Hi, hello friends, welcome back to my YouTube channel. Friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಈ ವಿಡಿಯೋನ ಕೊನೆ ತನಕ ನೋಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ವಿಡಿಯೋನ ಕಂಟಿನ್ಯೂ ಮಾಡೋಣ ಬನ್ನಿ. ಫ್ರೆಂಡ್ಸ್, ನಾನು ಈ ವಿಡಿಯೋನ ಒಂದು 3-4 ದಿನ ಹಿಂದೆಯೇ ಹಾಕಬೇಕಾಗಿತ್ತು, ಹಾಕೋದಕ್ಕಾಗಲಿಲ್ಲ. ಈ ವಿಡಿಯೋದಲ್ಲಿ ನಾನಿವತ್ತು ಸೊಂಟ ನೋವು ಅಂತ ಹೇಳಿದ್ನಲ್ಲ, ಹಾಗಾಗಿ ಹಾಸ್ಪಿಟಲ್ಗೆ ಹೋಗಿ ಬರ್ತಾ ಇರುವಾಗ ಬಸ್ನಲ್ಲಿ ವಿಡಿಯೋ ಮಾಡ್ಕೊಂಡಿರೋ ಅಂಥದ್ದು. ಇವಾಗ ಮನೆಗೆ ಬಂದೆ. ಮನೆಗೆ ಬಂದು ಒಂದು 5 ನಿಮಿಷ ಆಯಿತು. ಹಸ ಬಡ್ಕೊಂತ ಇತ್ತು, ಅದನ್ನ ಹಿಡ್ಕೊಬಂದು ಇಲ್ಲಿ ಮನೆ ಹತ್ರ ಕಟ್ಟಿ, ಇನ್ನು ಮೊಸರು ಇಟ್ಟಿಲ್ಲ. ಮೊಸರು ಇಡೋ ತನಕ ಬಡ್ಕೊಂತಾನೇ ಇರುತ್ತೆ. ಮೊಸರು ಇಡಬೇಕು ಅದಕ್ಕೆ ಫಸ್ಟು. ಸಂಜೆ 4 ಗಂಟೆ ಆಯಿತು ಅಂದರೆ ಸ್ಟಾರ್ಟ್ ಮಾಡ್ಕೊಂಬಿಡುತ್ತೆ. ಬೂಸ ಮೊಸರು ಇಡೋ ತನಕ ಬಡ್ಕೊಂತಾನೇ ಇರುತ್ತೆ. ಆಸ್ಪತ್ರೆಗೆ ಹೋಗಿ ಬಂದೆ. ಆಸ್ಪತ್ರೆಯಲ್ಲಿ ವೀಕ್ನೆಸ್ಸಿಗೆ ಸೊಂಟ ನೋವು ಬರ್ತೈತೆ ಅಂತಂದರು. ನನ್ನ ಮುಖ ಇದರಲ್ಲಿ ಸ್ವಲ್ಪ ಫ್ರಂಟ್ ಕ್ಯಾಮ್ರಾ ಆನ್ ಮಾಡಿದ್ರೆ ದಪ್ಪ ಕಾಣುತ್ತೆ, ಅದೇ ಬ್ಯಾಕ್ ಕ್ಯಾಮ್ರಾದಲ್ಲಿ ನೋಡಿದ್ರೆ ಇಷ್ಟು ಕಾಣುತ್ತೆ. ವೀಕ್ ಆಗಿಬಿಟ್ಟಿದ್ದೀನಿ. ಬೆಳಗ್ಗೆನೇ ಬಟ್ಟೆ ಎಲ್ಲ ತೊಳೆದು ಹಾಕಿದ್ದೆ. ಇವಾಗ ಒಣಗಿರೋ ಅಂಥ ಅಷ್ಟನ್ನೆಲ್ಲ ಎತ್ತಿಟ್ಕೊಳ್ತಾ ಇದ್ದೀನಿ. ಮಳೆ ಸೋನೆ ಬೇರೆ ಬರ್ತಾಯಿತ್ತು, ಹಾಗಾಗಿ ಒಣಗಿರೋನೆಲ್ಲ ಒಳಗೆ ತೆಗ್ದಾಕಿ ಹಸಿ ಇರೋನೆಲ್ಲ ಇಲ್ಲಿಗೆ ಒಣಗಾಕೋಣ ಅಂತ ತೆಕ್ಕೊಳ್ತಾ ಇದ್ದೀನಿ ಬಟ್ಟೆಗಳನ್ನೆಲ್ಲ. ಇನ್ನು ಪಾತ್ರೆ ತೊಳೆಯೋವಿದ್ದಾವೆ. ಹೊಟ್ಟೆ ಹಸಿತೈತೆ ಫ್ರೆಂಡ್ಸ್. ನಾವು ಮಧ್ಯಾಹ್ನ ಊಟನೇ ಮಾಡಲಿಲ್ಲ, ಹಾಗೆ ಹೋಗ್ಬಿಟ್ಟೆ ಆಸ್ಪತ್ರೆಗೆ. ಹಾಗೆ ಹೋಗಿ ಇಂಜೆಕ್ಷನ್ ಮಾಡಿಸ್ಕೊಬಂದೆ. ಊಟ ಮಾಡಿದ್ರಾ ಅಂತ ಕೇಳಿದ್ರು ಡಾಕ್ಟ್ರು. ಹ್ಞೂ ಸರ್, ಊಟ ಆಯಿತು ಅಂತ ಹೇಳಿ ಇಂಜೆಕ್ಷನ್ ಮಾಡಿಸ್ಕೊಂಬಂದೆ. ಇವಾಗ ಹೊಟ್ಟೆ ಹಸಿತೈತೆ, ಏನಾದರೂ ಸ್ವಲ್ಪ ತಿನ್ನಬೇಕು. ತಿಂದ್ಬಿಟ್ಟು ಮುಂದಿನ ಕೆಲಸಗಳು ಸ್ಟಾರ್ಟ್ ಮಾಡಬೇಕು. ಟೈಮ್ ಆಗಲೇ 4:30 ಆಯಿತು. ನಮ್ಮ ದಕ್ಷು 4:45 ಅಷ್ಟೊತ್ತಿಗೆ ಬರ್ತಾನೆ. ಆಮೇಲೆ ಅವ್ನು ಬಂದಮೇಲೆ ಸ್ವಲ್ಪ ಹೋಮ್ವರ್ಕ್ ಮಾಡಿಸ್ಬೇಕು. ಇನ್ನು ಸ್ವಲ್ಪ ಬಟ್ಟೆಗಳು ಒಣಗಿಲ್ಲ, ಅವೆಲ್ಲ ಆಚೆ ಹಾಕಿ ಒಣಗಿರೋ ಅಷ್ಟು ಮಾತ್ರ ಎತ್ಕೊಬಂದಿದ್ದೀನಿ. ಇವಾಗ ನೋಡಿ, ಮೊಸರೆ ಕುಡ್ಬಿಟ್ಟು ಆರಾಮಾಗಿ ಮಲ್ಕೊಂಡಿದ್ದೆ. ಸಂಜೆ ತನಕನೂ ನಿಂತ್ಕೊಂಡೇ ಇರುತ್ತೆ ಹೊರತು ಒಂದು ಸ್ವಲ್ಪ ಹೊತ್ತು ಮಲಗಲ್ಲ. ಸಂಜೆ ಮೊಸರೆ ಇಟ್ಟಿದ ಮೇಲೇ ಕುಡಿದು ಮಲ್ಕೊಳ್ಳೋದು. ನಾವು ಹೆಂಗೆ ಕಾಫಿ ಕುಡಿದು ಟೀ ಕುಡಿದ್ರೆ ಒಂಥರ ನೆಮ್ಮದಿ ಇರುತ್ತೋ ಹಾಗೆ ಅದಕ್ಕೂ ಕೂಡ ಬೂಸ ನೀರನ್ನು ಕುಡಿದ ಮೇಲೆ ನೆಮ್ಮದಿ.
ಲೆಟರ್ ABCD ಬರ್ಕೊ ಬಂದಿಲ್ಲ.
Big letter ABCD ಬರ್ಕೊ ಬಂದೀಯಾ? ನಿನ್ನೆ ಬರ್ಕೊಂಡೋಗಿದ್ದೆಲ್ಲ ತೋರಿಸಿದ ಹೋಮ್ವರ್ಕ? ಹ್ಞೂ.
ಊಟ ಏನು ಕೊಟ್ರಿ ಇವತ್ತು?
ಊಟ ಅನ್ನ ಸಾಂಬಾರು.
ಅನ್ನ ಸಾಂಬಾರು. ಎಕ್ಸಸೈಸ್ ಎರಡೇ ಕಾಣ್ತಿದ್ದಾವೆ, ಇನ್ನೊಂದೆಲ್ಲಿ ಐತೆ? ಗುಡ್ಡಾಕಿದ್ದಾರೆ, ಗುಡ್ಡಾಕಿದ್ದಾರೆ. ಮತ್ತು 4 5 6. ಹ್ಞೂ, ಎಲ್ಲದಕ್ಕೂ ಗುಡ್ಡ ಹಾಕ್ಸ್ಕೊಂಡಿದ್ದಾನೆ ನೋಡಿ ನನ್ನ ಮಗ. ಇದಕ್ಕೆ ವೆರಿ ಗುಡ್.
ಯಾಕೆ?
ಚೆನ್ನಾಗಿ ಬರ್ದೀಯ ಅಂತ ನೋಡಿ. Good.
Good good.
Very good.
Very good.
Good good.
ಅಮ್ಮ.
ಹ್ಞೂ.
ಇದು ತೋರಿಸ್ಲಿಲ್ಲ.
ಗುಡ್. ತೋರಿಸ್ಲಿಲ್ಲ ನೀನು?
ಅದು ಅದು ಅಲ್ಲಿ ಬರ್ದಿದ್ದು.
ಹ್ಞೂ. ಇದು ಅಲ್ಲಿ ಸ್ಕೂಲಲ್ಲಿ ಬರ್ದಿರೋದು. ಮನೇಲಿ ಬರ್ದೋಗಿದ್ದು ರೈಟ್ ಹಾಕಿದಾರಲ್ಲ, ಇದು ಸ್ಕೂಲಲ್ಲಿ ಬರ್ಸಿದ್ರಾ? ಇದು A to Z ABCD. ಕೈ ತೆಗಿ. ಇದು ಸ್ಮಾಲ್ ಲೆಟರು. ಇದು ಹೋಮ್ವರ್ಕಾ? ಅಲ್ಲೇ ಬರ್ಕೊಂಡು ಬಂದ. ಇದು ಮಿಸ್ ಬರ್ಸಿದ್ರ ಅಲ್ಲಿ?
ಇದು ಬರ್ಸಿದ್ರು.
ಹ್ಞೂ.
ಇದೊಂದು ಮನೇಲಿ ಬರ್ಕೊಳ್ಳೋಣ ಅಂತ ತಗೊಂಡ್ಬಂದೆ.
ಹ್ಞೂ, ಇದು ಬರಿಬೇಕಾಯ್ತಾ? Small letter ABCD ಅಷ್ಟೇ.
ಒಂದೇ ಒಂದೇ ಒಂದೇ.
<laughs> ಒಂದೇ ಒಂದೇ. ನೀರು ಮಾತ್ರ ಕುಡ್ಕೊಂಬರಲ್ಲ ನೀನು.
ನಾನು ಸ್ವಲ್ಪ ಕೊಡಿಸ್ಬೇಕು.
ಹಾಂ.
ನೀನು ಸ್ವಲ್ಪ.
ನಾನು ಸ್ವಲ್ಪನೇ ಇಟ್ಟಿರೋದು. ಇಷ್ಟು ಇಷ್ಟು ಫುಲ್ ಬಾಟ್ಲ ನೀರು ಕುಡಿಬೇಕು ಒಂದು ಡೈಲಿ ನೀನು, ಗೊತ್ತಾ?
ಇವಾಗ ಕುಡ್ಕೊಂಡು.
ಇವಾಗಲ್ಲ, ಸ್ಕೂಲ ಇವಾಗಲೂ ಕುಡಿ. ಸ್ಕೂಲಲ್ಲಿ ಅಷ್ಟು ನೀರು ಖಾಲಿ ಮಾಡ್ಕೊಂಡು ಬರಬೇಕು. ನೀರು ಎಷ್ಟು ಕುಡಿತೀಯ ಅಷ್ಟು ಒಳ್ಳೆಯದು. ನೀರು ಹೆಂಗೆ ತುಂಬ ಕೊಟ್ಟಿರ್ತೀನಿ ಹಂಗೆ ತಂದಿರ್ತಾನೆ ಮತ್ತೆ ಮನೆಗೆ. ಸ್ಕೂಲಲ್ಲಿ ಅದೆಲ್ಲಿ ನೀರು ಕುಡಿತಾನೆ ಏನೋ ಗೊತ್ತಿಲ್ಲ. ಸಾಕು ಸಾಕು, ಇವಾಗ ಒಂದೇ ಸಲ ಕುಡಿಬೇಡ ಎಲ್ಲ ತೆಗಿ. ಸ್ಕೂಲಲ್ಲಿ ನೀರು ಕುಡಿಯೋಂಗಾಗಲ್ವ ನಿಂಗೆ? ಆಟ ಆಡ್ತೀಯಲ್ಲ, ಸುಸ್ತಾಗುತ್ತಲ್ಲ, ಅವಾಗ ನೀರು ಕುಡಿಯಲ್ವ ನೀನು? ಏಕೆ ಕುಡಿಬೇಕು? ಊಟ ಮಾಡಿದಾಗ, ಊಟ ಮಾಡಿದಾಗಲೂ ಕುಡಿಯಲ್ವಾ? ಕುಡಿಬೇಕು ಕಣಲೇ, ನೀರು ಕುಡಿಬೇಕು ಚೆನ್ನಾಗಿ.
ದೋಸೆ ಏನ ತಂದ?
ಏನ ತಂದೀನಿ?
ಏನು?
ಅದು ರೂಮಲ್ಲಿ ಕವರಲ್ಲಿ ಇಟ್ಟಿದ್ದೀನಿ, ತರೋಗಿ ಬಟ್ಟೆ ಮೇಲೆ. ಬೇಗ, ಕೆಲಸ ಇದಾವೆ ನನಗೆ, ಬಾ. ಟೈಮ್ 5 ಗಂಟೆ ಆಯಿತು.
ಇಲ್ಲ.
ಏನದು? ಕುಡೀಲಿ.
ಏನಿದು?
ಏನದು ನೋಡು.
ಆಯ್ತು ಸಂಬಂಧಿ, ಶರ್ಟ್ ಚೆನ್ನಾಗಿಲ್ವಾ?
ಹ್ಮ್.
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 ಚೆನ್ನಾಯ್ತಾ? ಇಷ್ಟ ಆಯ್ತಾ?
ಹ್ಮ್.
ಇದು ಶರ್ಟೆ, ಎರಡು ಶರ್ಟು. ಇದೇನು ಹೇಳಿದು? ಇದೇನಿದು? ಏನಿದು? ಇದೇನು?
ಇದೇನು?
ಅದು ಇದು ಎಲ್ಲ ಒಂದೇ. ಇದೇನು ಹೇಳು?
ಗೊತ್ತಿಲ್ಲ.
ಹಾಂ?
ನಂಗೆ ಗೊತ್ತಿಲ್ಲ.
ಗೊತ್ತಿಲ್ಲ. ಇದು ನನಗೆ ಯಾವಾಗಲೂ ಹಾಕಿಲ್ಲ, ಇದೇ ಫಸ್ಟ್ ತಂದಿರೋದು. ಏನು ಅಂತ ಗೊತ್ತಿಲ್ಲ ಅಂತ ಹೇಳ್ತಿದ್ದೇನೆ. ಡವು ಏನಿದು?
ಗೊತ್ತಿಲ್ಲ.
ಗೊತ್ತಿಲ್ಲ. ಪ್ಯಾಂಟ್ ಒಳಗೆ ಹಾಕೊಳ್ಳೋದು ಡ್ರಾಯರು, ಆಯ್ತಾ?
ಆ.
ಸ್ಕೂಲ್ ಯೂನಿಫಾರ್ಮ್ ಕೊಡ್ತಾರಲ್ಲ, ಅದರಲ್ಲಿ ಜಿಪ್ ಇರುತ್ತಲ್ಲ, ಅದಕ್ಕೆ ಜಿಪ್ ತಕೊಂಬೇಕಾದ್ರೆ ಸಿಗಾಕೊಳ್ಳುತ್ತೆ ಅಂತ ಇದನ್ನ ಹಾಕ್ಕೋಬೇಕು. ಆವಾಗ ಏನೂ ಆಗಲ್ಲ, ಆಯಿತಾ? ಚಡ್ಡಿ ಒಳಗೆ ಇದನ್ನ ಹಾಕೊಂಡು ಹೋಗ್ಬೇಕು. ಓಕೆ, ಆಯಿತಾ? ಇವಾಗ ಪಾತ್ರೆ ಎಲ್ಲ ತೊಳೆದಿದ್ದಾಯಿತು. ಸಾಂಬಾರು ಮಾಡಬೇಕು. ಕಾಫಿಗೆ ಇಟ್ಟಿದ್ದೀನಿ, ಕಾಫಿ ಮಾಡೋದಕ್ಕೆ ಇಟ್ಟಿದ್ದೀನಿ. ಹಾಗೆ ಈ ಕಡೆ ಸಾಂಬಾರು ಮಾಡೋದಕ್ಕೆ ಟಮಾಟೆ ಹಣ್ಣು ಬೇಯಿಸಿಟ್ಕೊಂಡಿದ್ದೀನಿ. ಬೇಯಿಸಿ ಟಮಾಟೆ ಹಣ್ಣು ಹಾಕಿ ಮಾಡಿದ್ರೆ ಸಾಂಬಾರು ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗಾಗಿ ಬೇಯಿಸಿ ಹಾಕ್ಬಿಟ್ಟು ಮಾಡ್ತೀನಿ. ಹುರಿದವರೆಕಾಳು ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡು ಸಾಂಬಾರಿಗೆ ಖಾರ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಈ ವೆದರ್ಗೆ ಹುರಿದವರೆಕಾಳು ಸಾಂಬಾರಂತೂ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಇವತ್ತು ಹುರಿದವರೆಕಾಳು ಸಾಂಬಾರು ಮಾಡೋಣ ಅಂತ ಅವರೆಕಾಳನ್ನ ಕೂಡ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ಫ್ರೆಂಡ್ಸ್, ನಾನು ವಿಡಿಯೋ ಹಾಕೋದು ಯಾಕೆ ಲೇಟ್ ಆಯಿತು ಅಂತ ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ಎಂಥ ಕೆಟ್ಟ ದರಿದ್ರ ಜನಗಳಿರ್ತಾರೆ ಅಂತಲೂ ಕೂಡ ಆ ವಿಡಿಯೋದಲ್ಲಿ ಹೇಳ್ತೀನಿ. ತಪ್ಪದೆ ಮುಂದಿನ ವಿಡಿಯೋಗಳನ್ನ ನೋಡ್ತಾ ಇರಿ, ಸಪೋರ್ಟ್ ಮಾಡಿ. ಹಾಗೆಯೇ ಈ ವಿಡಿಯೋನ ಇಲ್ಲಿ ತನಕ ಯಾರೆಲ್ಲ ನೋಡಿದ್ದೀರಾ, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you, bye.